ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರತಿ ವರ್ಷ ನವೆಂಬರ್ ಒಂದು ಬರೋದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ ರಾಜ್ಯೋತ್ಸವದ ಭರಾಟೆ ಅಥವಾ ಇನ್ನಿತರ ಪ್ರಶಸ್ತಿಗಳ ಭರಾಟೆ ಶುರುವಾಗ್ತದೆ. ಆಗ ರಾಜ್ಯದ ತುಂಬೆಲ್ಲ ಕವಿಗಳು, ಸಾಹಿತಿಗಳು, ಕಲಾವಿದರು, ನಾಟಕಕಾರರು ಮತ್ತು ಸಿನಿಮಾಗಳಲ್ಲಿ ನಟಿಸ್ತಕ್ಕಂಥ ನಟರುಗಳು ಅನೇಕ ಜನ ಹಾತೊರೆದು ಪ್ರಶಸ್ತಿಗೆ ಅರ್ಜಿ ಹಾಕೋದನ್ನು ನಾನು ನೋಡಿದ್ದೇನೆ. ತೀರಾ ಇತ್ತೀಚೆಗೆ ಅಕಾಡೆಮಿಯ ಪ್ರಶಸ್ತಿಗಳು ಕೂಡ ಬಂದವು. ಈ ಪ್ರಶಸ್ತಿಗಳು ಹೇಗೆ ಬರ್ತಾ ಇದ್ದಾವೆ, ಯಾರು ಕೊಡ್ತಾ ಇದ್ದಾರೆ, ಅದಕ್ಕೆ ಯಾವ ಮಾನದಂಡ ಇದೆ ಅಂತ ಅನ್ನುವ ಸಂಗತಿ ನಾನು ಮತ್ತೆ ಮತ್ತೆ ಬಿಚ್ಚಿ ಬಿಚ್ಚಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಆಶ್ಚರ್ಯ ಆಗೋದಂದ್ರೆ, ಯಾವ ಕವಿಗಳು, ಯಾರ ಸಾಹಿತಿಗಳು ಈ ಪ್ರಶಸ್ತಿಗಳ ಕಡೆಗೆ ಗಮನ ಕೊಡಬಾರ್ದು, ತಮ್ಮ ಕೆಲಸವನ್ನು ತಾವು ನಿರಂತರವಾಗಿ ಮಾಡಿಕೊಂಡು ಹೋಗಬೇಕು. ಆ ಕೆಲಸವನ್ನು ಬಿಟ್ಟು ರಾಜಕಾರಣಿಗಳ ಹತ್ರ ಹೋಗಿ ಅರ್ಜಿ ಹಿಡ್ಕೊಂಡು ನನಗೆ ಪ್ರಶಸ್ತಿ ಕೊಡಿ, ನಿನಗೆ ಪ್ರಶಸ್ತಿ ಕೊಡಿ ಅಂತ ಒಂದೇ ಸಮ ದುಂಬಾಲು ಬಿಡ್ತಾರಲ್ಲ, ಇದನ್ನು ಕಂಡು ನನಗೂ ನಿಜಕ್ಕೂ ಒಂಥರ ಹೇವರಿಕೆ ಉಂಟಾಗ್ತದೆ. ಹೇವರಿಕೆ ಉಂಟಾದಾಗಲೆಲ್ಲ ನನಗೆ ಆ ಸಾಹಿತಿಗಳ ಮೇಲೆ ವ್ಯಕ್ತಿಗತವಾಗಿ ಸಿಟ್ಟು ಬರ್ತದೆ. ಆ ಸಿಟ್ಟು ಸಾತ್ವಿಕವಾಗಿರ್ತದೆ, ಆ ಮಾತು ಬೇರೆ. ಇಡೀ ತಮ್ಮ ಬದುಕನ್ನ ಸಾಹಿತ್ಯಕ್ಕಾಗಿ ಮೀಸಲಿಟ್ಟ ಮೀಸಲಿಟ್ಟವರು, ಕಲೆಗಾಗಿ ಮೀಸಲಿಟ್ಟವರು, ತಮ್ಮ ಚಿಂತನೆಗಳಿಗೆ ಮೀಸಲಿಟ್ಟಂತಹ ಜನಗಳು ಅರ್ಜಿ ಹಾಕೋದು ನೋಡಿದ್ರೆ ನನಗೆ ನಗು ಬರ್ತದೆ. ಒಬ್ಬ ಚಿತ್ರನಟಿ ಥೈ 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 ಬಂಗಾರಿ ಅಂತ ಕುಣಿದು ಕುಪ್ಪಳಿಸಿ ನಮ್ಮನ್ನು ಕುಣಿಸೋದಾಕೆ ಒಂದು ಇಡೀ ಹತ್ತು ವರ್ಷಗಳನ್ನ ತಮ್ಮ ಕಪಿಮುಷ್ಟಿಯಲ್ಲಿ ನಮ್ಮನ್ನೆಲ್ಲ ಬಂಧಿಸಿದ ಒಬ್ಬ ನಟಿ, ಚಿತ್ರನಟಿ ಜಯಮಾಲ, ಮುಖ್ಯಮಂತ್ರಿ ಹತ್ರ ಹೋಗಿ ನನಗೂ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿ ಅಂತ ಅಂಗಲಾಚೋದಿದೆಯಲ್ಲ, ನಿಜಕ್ಕೂ ನಾಚಿಕೆ ಅನಿಸ್ತದೆ. ಆ ಕಲಾವಿದ ಹೆಸರಿನಲ್ಲೇ ಪ್ರಶಸ್ತಿ ಕೊಡಬಹುದಂತ ವ್ಯಕ್ತಿತ್ವ ಅವರದು. ತಾವು ಅರ್ಜಿ ಹಾಕೋದಾ? ಅರ್ಜಿ ಅರ್ಜಿ ಹಾಕಿ ಪಡೆಯೋ ಪ್ರಶಸ್ತಿ ಹೇಗಿರ್ತದೆ ನಿಮಗಂತೂ ಗೊತ್ತೇ ಇದೆ. ಜಯಮಾಲ ನನಗೆ ಹೇಗಾದರೂ ಮಾಡಿ ನನಗೆ ಪ್ರಶಸ್ತಿ ಕೊಡ್ಲೇಬೇಕಂತ ಹಠ ಹಿಡಿಯೋದು, ಮುಖ ಕಳಾಹೀನವಾದ ಮುಖ ಮಾಡೋದು, ಕಣ್ಣೀರು ತೆಗೆಯೋದು ಇದಿದೆಲ್ಲ, ಇದು ಎಂಥ ದುರಂತ ಸಂಗತಿ. ಇವರಿಗೆ ಬಹುಶಃ ಕನ್ನಡ ಸಾಹಿತ್ಯದ ಆ ಈ ಎಲ್ಲ ಒಲವು ನಿಲುವುಗಳು ಗೊತ್ತಿಲ್ಲ ಅಂತ ಕಾಣ್ತದೆ. ಕನ್ನಡ ಸಾಹಿತ್ಯವನ್ನು ಸರಿಯಾಗಿ ಓದಿದ್ರೆ ಅವರು ಈ ದೈನಿಕ ಸ್ಥಿತಿಗೆ ಇಳಿತಿರಲಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ನನಗೂ ಕೂಡ ಪ್ರಶಸ್ತಿ ಬೇಕಂತಕ್ಕಂಥ ಒಂದು ಕವಿತೆಯನ್ನು ನಾನು ನಿನ್ನೆ ಬರೀಬೇಕಾಯ್ತು. ಹೇಗಾದರೂ ಸೈ ನನಗೂ ಒಂದು ಪ್ರಶಸ್ತಿ ಕೊಡಿ, ಹೇಗಾದರೂ ಸೈ ನನಗೂ ಒಂದು ಪ್ರಶಸ್ತಿ ಕೊಡಿ, ಅಡಿಯಾಳಾದರೂ ಸೈ ಮನೆಯಾಳಾದರೂ ಸೈ, ಅಡಿಯಾಳಾದರೂ ಸೈ ಮನೆಯಾಳಾದರೂ ಸೈ, ನನಗೂ ಒಂದು ಪ್ರಶಸ್ತಿ ಕೊಡಿ. ನಾನು ಬರೆದ ಬರಹಗಳ ನಾನು ಬರೆದ ಬರಹಗಳ ನಟನೆ, ಕಲಾವಂತಿಕೆ ಎಲ್ಲವನ್ನೂ ಧಾರಾಕಾರವಾಗಿ ನಿಮ್ಮ ಅಡಿಯಲ್ಲಿ ಇಡುವೆ, ಎಲ್ಲವನ್ನೂ ಧಾರಾಕಾರವಾಗಿ ನಿಮ್ಮ ಅಡಿಯಲ್ಲಿ ಇಡುವೆ, ನಾನು ನಿಮ್ಮ ಗುಲಾಮನಾಗುವೆ, ನನಗೂ ಒಂದು ಪ್ರಶಸ್ತಿ ಕೊಡಿ.
ನೋಡಿದಾಕ್ಷಣ ಹಲ್ಕಿರಿಯುವೆ, ನಿಮ್ಮ ನೋಡಿದ ಕ್ಷಣ ಹಲ್ಕಿರಿಯುವೆ, ಸಲಾಮು ಹೊಡೆವೆ ಕೈವಸ್ತ್ರ ಕೊಡುವೆ, ಸಲಾಮು ಹೊಡೆವೆ ಕೈವಸ್ತ್ರ ಕೊಡುವೆ, ನನಗೂ ಒಂದು ಪ್ರಶಸ್ತಿ ಕೊಡಿ ಪ್ಲೀಸ್, ನನಗೂ ಒಂದು ಪ್ರಶಸ್ತಿ ಕೊಡಿ, ನಿಮ್ಮ ಋಣದಲ್ಲಿರುವೆ. ಈ ದೈನಿಕಸ್ಥನ ಅಗತ್ಯ ಇಲ್ಲ ಅಂತ ನನಗನಿಸ್ತದೆ. ಇದನ್ನೆಲ್ಲ ಕಂಡೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಎಂಥ ಅದ್ಭುತವಾದ ಮಾತುಗಳನ್ನು ಹೇಳ್ತಾರ್ರಿ. ಬ್ರಹ್ಮ ಪದವಿ ಅನ್ನೊಲ್ಲೆ. ಬಹಳ ಜನ ಬ್ರಹ್ಮನೇ ಅಖೈರು, ಫೈನಲ್, ಆತನೇ ಎಲ್ಲ ಸೃಷ್ಟಿಗೆ ಕಾರಣೀಕರ್ತ ಅಂತ ಹೇಳ್ತಾರೆ. ಆತನ ಹೆಸರಿನ ಪದವಿ ಕೂಡ ನನಗೆ ಬೇಕಾಗಿಲ್ಲ. ಬ್ರಹ್ಮ ಪದವಿ ಅನ್ನೊಲ್ಲೆ, ವಿಷ್ಣು ಪದವಿ ಅನ್ನೊಲ್ಲೆ, ಮತ್ತು ರುದ್ರ ಪದವಿ ಅನ್ನೊಲ್ಲೆ. ಬ್ರಹ್ಮ ಪದವಿ ಬೇಕಾಗಿಲ್ಲ, ವಿಷ್ಣು ಪದವಿ ಬೇಕಾಗಿಲ್ಲ, ರುದ್ರ ಪದವಿ ಬೇಕಾಗಿಲ್ಲ. ನಾನು ಮತ್ತಾವ ಪದವಿಯ ನೊಲ್ಲೆನಯ್ಯ ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವ ನರಿದಿಪ್ಪ ಮಹಾಪದವಿಯ ಕರುಣಿಸಯ್ಯ. ನಿಮ್ಮ ಶರಣರ ಪಾದ, ನಿಮ್ಮ ಶರಣರ ಅರಿವಿನೊಳಗೆ ನನ್ನನ್ನು ಇರಿಸು ಅನ್ನುವಂಥ ಮಾತನ್ನ ಅಪ್ಪ ಬಸವಣ್ಣವರು ಹೇಳಿದ್ದಾರೆ. ಈ ಮಾತು ನಮಗೆ ಏಕೆ ಪತ್ತೆ ಆಗ್ತಾ ಇಲ್ಲ? ಇದನ್ನೆಲ್ಲ ಕಂಡೆ ಕವಿ ಕುವೆಂಪು ಅವರು ಕೂಡ ಒಂದ್ಸಲ ಕೀರ್ತಿ ಶನಿ, ಕೀರ್ತಿ ಪೀಡೆ ತೊಲಗಾಚಿ ಅಂತ ಹೇಳ್ತಾರೆ ಅವರು. ಈ ಧೈರ್ಯ ನಮ್ಮ ಯಾವ ಕಲಾವಿದರಿಗೆ, ಸಾಹಿತಿಗಳಿಗೆ, ಬರಹಗಾರರಿಗೆ ಬರಲಿಕ್ಕೆ ಸಾಧ್ಯ ಅಂತ ಅನ್ನೋದನ್ನ ನಮ್ಮೊಳಗೆ ನಾವೇ ಪ್ರಶ್ನೆ ಮಾಡಿಕೊಳ್ಬೇಕಾಗಿದೆ. ಕೀರ್ತಿ ಶನೆ ಸಾಕೆನೆಗೆ ನಿನ್ನ ಸಹವಾಸ, ವಿಭವ ಭ್ರಾಂತಿ ಬಾ ಬಳಿಗೆ ಸಾಮಾನ್ಯತಾ ದೇವಿ ಅಂತ ಹೇಳ್ತಕ್ಕಂಥ ಕುವೆಂಪು ಅವರ ಗಟ್ಟಿತನ ನಮ್ಮೊಳಗಡೆ ಬೇಕಾಗಿದೆ. ಅದೇ ಹೋಗಿದೆ. ಕುವೆಂಪು ಅವರಷ್ಟು ಗಟ್ಟಿತನ ನಮ್ಮೊಳಗೆ ಇರದೆ ಹೋದ್ರೆ ನಾವು ಕಲಾವಿದರು, ಸಾಹಿತಿಗಳು, ನಾವು ಇನ್ನೊಬ್ಬರ ಮಾರಾಟದ ವಸ್ತು ಆಗ್ತೀವಿ, ಅವರ ಸರಕು ಆಗ್ತೀವಿ. ಅವರು ಹೇಳಿದಂತೆ ಕೇಳುವಂಥ ಒಂದು ವಿಧೇಯತೆ ನಮ್ಮೊಳಗೆ ಹುಟ್ಟಿಕೊಳ್ಳುತ್ತದೆ. ಇದನ್ನೆಲ್ಲ ಕಂಡೆ ಡಿ ವಿ ಜಿ ಅವರು ತಮ್ಮ ಮಂಕುತಿಮ್ಮನ ಕಗ್ಗದಲ್ಲಿ ಒಂದು ಸುಂದರವಾದ ಕವಿತೆಯನ್ನ ಬರೆದಿದ್ದಾರೆ. ಅನ್ನದಾತುರಕ್ಕಿಂತ ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ. ಅನ್ನದ ಆತುರಕ್ಕಿಂತ ಚಿನ್ನದ ಆತುರ ಬಹಳ ತುಂಬಾ ತೀಕ್ಷ್ಣವಂತೆ. ಚಿನ್ನದಾತುರಕ್ಕಿಂತ ಹೆಣ್ಣು ಗಂಡೊಲವು, ಈ ಚಿನ್ನದಕ್ಕಿಂತಲೂ ತೀಕ್ಷ್ಣತಮವಾದಂದ್ರೆ ಹೆಣ್ಣು ಗಂಡಿನ ಒಲವು. ಮನ್ನಣೆಯ ದಾಹವೇಲ್, ಮನ್ನಣೆಯ ದಾಹ ಎಲ್ಲಕ್ಕೂ ತೀಕ್ಷ್ಣತಮ. ಈ ಹೆಣ್ಣು ಗಂಡೊಲವು, ಚಿನ್ನ ಇತ್ಯಾದಿಗಳಿಗಿಂತಲೂ ಮುಖ್ಯವಾಗಿ ಆ ಮನ್ನಣೆಯ ದಾಹ ಅದಲ್ಲ, ಇವೆಲ್ಲಕ್ಕಿಂತಲೂ ತೀಕ್ಷ್ಣವಾದಂತೆ. ತಿನ್ನುವುದು ಆತ್ಮನೇ ಮಂಕುತಿಮ್ಮ. ಈ ಆತ್ಮವನ್ನೇ, ಸ್ವಾಭಿಮಾನವನ್ನೇ ತಿಂದಂತೆ ಸ್ವಾಭಿಮಾನವನ್ನ ಒತ್ತೆ ಇಟ್ಟು ಈ ಕಲಾವಿದರು, ಈ ಸಾಹಿತಿಗಳು, ಈ ಬರಹಗಾರರು ಮಾಡೋದೇನು? ಇವರು ತಗೊಳ್ಳುವ ಡಾಕ್ಟರೇಟ್ಗಳು, ಇವರು ಪಡೆಯುವ ಪದವಿಗಳು ಏನ್ ಮಾಡ್ತಾರೆ ಅವರು? ಪದವಿಗಳು ಮಾತಾಡಬಾರ್ದು, ನಿಮ್ಮ ಕೆಲಸಗಳು ಮಾತಾಡಬೇಕು, ನಿಮ್ಮ ಕೃತಿಗಳು ಮಾತಾಡಬೇಕು, ನಿಮ್ಮ ಬರವಣಿಗೆ ಮಾತನಾಡಬೇಕು, ನಿಮ್ಮ ಕಲಾವಂತಿಕೆ ಮಾತನಾಡಬೇಕು. ಕಲಾವಂತಿಕೆಯಿಂದ ನಿಮ್ಮನ್ನು ಗುರುತಿಸಬೇಕೆ ಹೊರತು ಪದವಿಗಳಿಂದಲ್ಲ. ನೀವು ಪದವಿಗಳಿಗೆ ಯಾಕೆ ಜೋತು ಬೀಳ್ತಿದ್ರಿ? ಎಷ್ಟು ದೈನಿಕ ಸ್ಥಿತಿಯಲ್ಲಿ ಇಳಿದು ಅರ್ಜಿಯನ್ನು ತಕ್ಕೊಂಡು ನೀವು ರಾಜಕೀಯ ಮೊಗಶಾಲೆಯಲ್ಲಿ ಓಡಾಡ್ತಿರಲ್ಲ, ನಾಚಿಕೆ ಗೀಚಿಕೆ ನಿಮಗೆ ಏನಿಲ್ವೇ?
ಕೆಲವರು ಹೇಳ್ತಿರ್ತಾರೆ ವೇದಿಕೆಯಿಂದ ವೇದಿಕೆ ನನಗೆ ಅಷ್ಟು ಪ್ರಶಸ್ತಿಗಳು ಬಂದು ಇಷ್ಟು ಪ್ರಶಸ್ತಿಗಳು, ಏನ್ ಮಾಡ್ತೀರಿ ತಗೊಂಡು? ನಿಮ್ಮ ಬರವಣಿಗೆ, ನಿಮ್ಮ ಕಲಾವಂತಿಕೆ, ನಿಮ್ಮ ನೈಪುಣ್ಯತೆ, ನಿಮ್ಮ ಶೈಲಿ ಎಷ್ಟು ಜನಗಳಿಗೆ ಮುಟ್ಟಿದೆ ಅಂತ ಅನ್ನೋದು ಬೇಕಾ ಬೇಡ? ಅದ್ರ ಬಗ್ಗೆ ನೀವು ಆಲೋಚನೆ ಎಂದೂ ಮಾಡೋದೇ ಇಲ್ಲ. ಜನರಿಗೆ ಮುಟ್ಲಿ ಬಿಡ್ಲಿ, ನನ್ನ ಪ್ರಶಸ್ತಿಗಳು ಬೇಕು. ಪ್ರಶಸ್ತಿಗಳು ತಗೊಂಡು ಏನ್ ಮಾಡ್ತೀರಿ ನೀವು? ಎಷ್ಟು ಪ್ರಶಸ್ತಿಗಳು ಬಂದಿರ್ತಾವಲ್ಲ, ಆ ಅದರ ಪತ್ರಿಕೆಯಲ್ಲಿ ವರದಿ ಬಂದಿರುತ್ತೆ. ಇವತ್ತು ವರದಿ ಬರ್ತದೆ, ನಾಳೆ ಅದು ರದ್ದಿ ಆಗ್ತದೆ. ನಾಡಿದ್ದು ಹಳ್ಳಿಗಡೆ ನಮ್ಮ ಊರ್ ಕಡೆಗೆ ಅದು ಮಕ್ಕಳ ಕಕ್ಕಸನ ಒರೆಸುವಂತಹ ಬಳಸುವ ವಸ್ತು ಆಗ್ತದೆ. ಏನ್ ಮಾಡ್ತಾರೆ ತಗೊಂಡು? ಎಷ್ಟೆಷ್ಟೋ ಜನ ಕವಿಗಳು, ಸಾಹಿತಿಗಳು, ಕಲಾವಿದರು ಎಲ್ಲ ಪ್ರಶಸ್ತಿಗಳನ್ನ ಬಾಚಿಕೊಂಡ್ರು. ಎಲ್ಲಿ ಉಳಿದಿವೆ ಈಗ? ಉಳಿದಿರೋದು ಅವರ ಸಾಹಿತ್ಯ ಮಾತ್ರ, ಉಳಿದಿರೋದು ಅವರ ಕಲಾವಂತಿಕೆ ಮಾತ್ರ, ಉಳಿದಿರೋದು ಅವರ ಶಿಲ್ಪ ನಾವೀನ್ಯತೆ ಮಾತ್ರ ಉಳಿದಿದೆ. ಬೇಲೂರು ಹಳೆಬೀಡನ್ನ ಕೆತ್ತಿದ್ರಲ್ಲ ಅವರೆಲ್ಲ, ಆ ಕಲಾವಿದರು, ಕಲಾವಿದರು ಕಲೆ ಉಳಿದಿದೆ. ಅವರಿಗೆ ಯಾವ ಪ್ರಶಸ್ತಿಗಳು ಕೊಟ್ಟಿರ್ಲಿಲ್ಲ, ಕೊಟ್ಟೇ ಇಲ್ಲ. ಅವರ ಬ ಅವರನ್ನ ಮಾದರಿಯಾಗಿಟ್ಟುಕೊಂಡಾದ್ರೂ ಕೂಡ ನಾವು ನೋಡ್ಬೋದಲ್ಲ. ಇದನ್ನೆಲ್ಲ ಕಂಡೆ ಜಿ ಎಸ್ ಶಿವರುದ್ರಪ್ಪನವರು ಎದೆ ತುಂಬಿ ಹಾಡಿದೆನೋ ಅಂದು ನಾನು, ಎದೆ ತುಂಬಿ ಹಾಡಿದೆನೋ ಅಂದು ನಾನು, ಮನಬಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನೋ ಅಂದು ನಾನು, ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೆ ಬಹುಮಾನ, ಎದೆ ತುಂಬಿ ಹಾಡುವೆನೋ ಅಂದು ನಾನು. ಎಂತ ಪ್ರಶ್ನೆ ನೋಡ್ರಿ. ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ? ಹಾಡು ಹಕ್ಕಿಗೆ ಬಿರುದು ಸನ್ಮಾನ ಬೇಕಾಗಿತ್ತಾ? ಬಿರುದು ಸನ್ಮಾನಕ್ಕಾಗಿ ಆಡ್ತಾ ಇರ್ತದ? ಸಾಧ್ಯವಿಲ್ಲ. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಎಲ್ಲರೂ ಕೇಳನ್ನ ಹಾಡೋದಿಲ್ಲ, ಆಡುವುದು ಅನಿವಾರ್ಯ ಕರ್ಮ ನನಗೆ. ಸಾಹಿತಿಗಳಲ್ಲಿ, ಬರಹಗಾರರಲ್ಲಿ, ಪತ್ರಕರ್ತರಲ್ಲಿ ತುಡಿತ ಇದೆಯಲ್ಲ, ಸಂಬಳಕ್ಕಾಗಿ ಮಾಡೋದಲ್ಲ, ಗಿಂಬಳಕ್ಕಾಗಿ ಮಾಡೋದಲ್ಲ, ಅದು ಆತ್ಮ ಸಾಕ್ಷಿಗೆ ಅನುಗುಣವಾಗಿ ಮಾಡ್ತಕ್ಕಂಥದ್ದು. ಯಾರನ್ನೋ ಕೇಳಿ ಮಾಡ್ಬೇಕದನ್ನು, ಯಾರನ್ನೋ ಕೋಣೆ ಕೇಳಿ ನವಿಲು ಕುಣಿತದ ಅಲ್ಲ. ಅವು ಹೇಗೆ ನಿಸರ್ಗದತ್ತವಾಗಿ ತಮ್ಮೊಳಗಡೆ ಬಂದಿವೆಯೋ ಹಾಗೆ ಕೂಡ ಈ ಕಲಾವಂತಿಕೆ ಕೂಡ, ಈ ಕಲಾವಂತಿಕೆನ ಯಾರ ಅಡಿಯಲ್ಲಿ ಪ್ರಶಸ್ತಿಗಳಿಗಾಗಿ ಇಡಬಾರ್ದು ಅಂತ ನನ್ನ ನಿವೇದನೆ ಆಗಿದೆ. ಇನ್ನೊಂದು ಕಡೆ ಗಜೇಶ ಮಸಣ ಅಂತ ಒಬ್ಬ ಶರಣ ಎಂಥ ಅದ್ಭುತವಾದ ಮಾತುಗಳು ಹೇಳ್ಯಾರ್ರಿ. ಈ ಮಾತುಗಳನ್ನ ಮೆಲುಕು ಹಾಕುವ ಮೂಲಕ ಆದರೂ ಈ ಲಜ್ಜೆಗೆಡುವಂಥ ಸ್ಥಿತಿಯಿಂದ ನಾವು ಹೊರಗಡೆ ಬರಬೇಕಾಗಿದೆ. ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಕಟ್ಟಿಕೊಳ್ಳಿ, ಪರಮ ಪದವಿಯ ನಿಮ್ಮ ಕೊರಳಲ್ಲಿ ಕಟ್ಟಿಕೊಳ್ಳಿ, ಪರಮ ಪದವಿಯ ನಿಮ್ಮ ತಲೆಯಲ್ಲಿ ಸುತ್ತಿಕೊಳ್ಳಿ, ಪರಮ ಪದವಿಯ ನಿಮ್ಮ ತಲೆಯಲ್ಲಿ ಸುತ್ತಿಕೊಳ್ಳಿ, ಎನಗೆ ನಿಮ್ಮ ತೊತ್ತು ಸೇವೆಯ ಮಾಡುವ, ಎನಗೆ ನಿಮ್ಮ ತೊತ್ತು ಸೇವೆಯೇ ಸಾಕು ಮಹಾಲಿಂಗ ಗಜೇಶ್ವರ, ಪರಮ ಪದವಿಯ ನಿಮ್ಮ ಎದೆಯಲ್ಲಿ ಇರಿದುಕೊಳ್ಳಿ. ಎಷ್ಟು ಕಟುವಾಗಿ ಹೇಳ್ತಾರೆ. ಪದವಿಗಾಗಿ, ಪ್ರಶಸ್ತಿಗಳಿಗಾಗಿ ಶರಣರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಮಹಾತ್ಮ ಜ್ಯೋತಿಬಾ ಫುಲೆ ಅವರು, ಸಾವಿತ್ರಿಬಾಯಿ ಫುಲೆ ಅವರು, ಆಮೇಲೆ ವಿವೇಕಾನಂದ ಅವರು, ಇದೆಲ್ಲ ಕೆಲಸ, ಪೆರಿಯಾರ್ ಅವರು ಇದೆಲ್ಲ ಕೆಲಸವನ್ನು ಮಾಡಿದ್ರ. ನೀವು ಆದರ್ಶವನ್ನು ದೊಡ್ಡದಾಗಿ ಇಟ್ಕೊಳ್ಳಿ. ಈ ಪದವಿಗಳು ಪ್ರಶಸ್ತಿಗಳು ಬರ್ತವೆ ಹೋಗ್ತವೆ, ಇವುಗಳ ಬಗ್ಗೆ ಜಾಸ್ತಿ ನೀವು ಕಾಳಜಿಯನ್ನ ಮಾಡಬೇಡ್ರಿ ಅಂತ ಹೇಳ್ತಾ ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.